ಡಾಕ್ಟರ್ ಮೇಲೆ ಗಲಾಟೆ ಮಾಡಿದ್ದಕ್ಕೆ ಬಿತ್ತು ಎಫ್ಐಆರ್. ನ್ಯೂಸಿಫೈವ್ಗೆ ಸ್ವಾಗತ. ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ದಾಕ್ಷಾಯಣಿ ಜಯನ್ ಹಾಗೂ ಸಿಬ್ಬಂದಿ ಮೇಲೆ ಗಲಾಟೆ ಮಾಡಿ ವ್ಯಕ್ತಿಯೊಬ್ಬರು ಎಫ್ಐಆರ್ ಹಾಕಿಸಿಕೊಂಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದವರಾದ ಸೈಯದ್ ಮಕ್ರಂ ಪಾಷಾ ತನ್ನ ಮಗಳನ್ನ ಹೊಟ್ಟೆ ನೋವಿನ ಕಾರಣಕ್ಕೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಪ್ರಥಮ ಚಿಕಿತ್ಸೆ ನೀಡಿ ವೈದ್ಯರು ಹೆಚ್ಚಿನ ಚಿಕಿತ್ಸೆಗಾಗಿ ಉನ್ನತ ಆಸ್ಪತ್ರೆಗಾಗಿ ರೆಫರ್ ಮಾಡಲಾಗಿರುತ್ತೆ. ಆದರೆ ಆಂಬ್ಯುಲೆನ್ಸ್ಗಳು ಬೇರೆ ರೋಗಿಗಳನ್ನು ಕರ್ಕೊಂಡು ಹೋಗಿದ್ದರಿಂದ ಒನ್ not eight ಆಂಬ್ಯುಲೆನ್ಸ್ನಲ್ಲಿ ಕರ್ಕೊಂಡು ಹೋಗಲು ಹೇಳಿದ್ದು, ಆಂಬ್ಯುಲೆನ್ಸ್ ಬರಲು ತಡವಾದ್ದರಿಂದ ರೋಗಿಯ ತಂದೆ ಸೈಯದ್ ಮಕ್ರಂ ಪಾಷಾ ಮತ್ತು ಇನ್ನೊಬ್ಬ ವಿನಾಕಾರಣ ಕರ್ತವ್ಯದ ಮೇಲಿದ್ದ ಡಾಕ್ಟರ್ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೊಡೆಯಲು ಮುಂದಾದಾಗ ಡಿ ಗ್ರೂಪ್ ನೌಕರರಾದ ಶ್ರೀನಿವಾಸ್, ವೆಂಕಟೇಶಪ್ಪ ಮತ್ತು ವಾಹನ ಚಾಲಕ ಮಂಜುನಾಥ್ ಬಂದಿದ್ದು ಅವರ ಮೇಲೆಯೂ ಸಹ ಗಲಾಟೆ ನಡೆಸಲಾಗಿದೆ ಅಂತ ಚಿಂತಾಮಣಿ ನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ. ಇನ್ನು ಘಟನೆ ಕುರಿತು ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ದೂರು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಸೈಯದ್ ಮಕ್ರಂ ಪಾಷಾರವರ ಮಗಳಿಗೆ ವೈದ್ಯರು ಸೂಕ್ತ ಚಿಕಿತ್ಸೆ ನೀಡದೇ ಇರುವ ಕಾರಣ ಮಗಳು ಮೃತಪಟ್ಟಿದ್ದಾರೆ ಅಂತ ಅವರು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿಗೆ ತನಿಖೆ ನಡೆಸಲು ಲಿಖಿತ ಮೂಲಕ ದೂರನ್ನು ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. Vimala Deepak, Newsefive, Chintamani. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾನು. ಈ ದಿನ ಇಪ್ಪತ್ತೇಳನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಇವತ್ತು ನನ್ನ ನನ್ನ ಕರ್ತವ್ಯ ನೈಟ್ ಡ್ಯೂಟಿ, ಅಂದರೆ ನಂದು ನಾಲ್ಕು ಗಂಟೆಗೆ ಡ್ಯೂಟಿ ಶುರುವಾಗುತ್ತೆ. ನಾನು ಇವತ್ತು ಡ್ಯೂಟಿಗೆ ಬಂದೆ. ಬಂದಾಗ ಈಗ ಬೆಳಿಗ್ಗೆಯಿಂದ ಏನು ಪೇಷಂಟ್ ಇರ್ತಾರೆ ಏನು ಇರ್ತಾರೆ ಅದೆಲ್ಲ ನಮಗೆ ವಾಣಿ ಮೇಡಮು ಬೆಳಿಗ್ಗೆ ಡ್ಯೂಟಿ ಇದ್ಲಿದ್ರು. ಇವತ್ತು ಬೆಳಿಗ್ಗೆ ಮೇಡಮ್ ಹೋಗುವಾಗ ಈ ಥರ ಅಸ್ಮಾ ಡಾಟರ್ ಆಫ್ ಸೈಯದ್ ಮಕ್ರಮ್ ಪಾಷಾ, ಇಪ್ಪತ್ತು ವರ್ಷದ ಲೇಡಿ ಒಬ್ಬರು ಈ ಥರ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿ ಹೇಳಿದ್ರು. ಈ ಥರ ಅಸ್ಮಾ ಅನ್ನೋರು ಬೆಳಿಗ್ಗೆ ಹನ್ನೆರಡುವರೆಗೆ ಬಂದು ಮೇಡಮ್ ಹತ್ರ ತೋರಿಸ್ಕೊಂಡಿದ್ರು. ವಾಣಿ ಮೇಡಮ್ ನೋಡಿದ್ರು, ಅವ್ರಿಗೆ ಹೊಟ್ಟೆ ನೋವು ಅಂತ ಬಂದಿದ್ದು ಅವರು ಪೇಷಂಟು. ಅವರು ನೋಡಿ ಅವ್ರಿಗೆ ಗ್ಲೂಕೋಸ್ ಎಲ್ಲ ಹಾಕಿ, ಇಂಜೆಕ್ಷನ್ಸ್ ಎಲ್ಲ ಹಾಕಿ, ಆಮೇಲೆ ಅವ್ರಿಗೆ ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗು ಅದೆಲ್ಲ ಬರೆದಿದ್ದೀನಿ, ಅದೆಲ್ಲ ರಿಪೋರ್ಟ್ ಬಂದಮೇಲೆ ನೋಡಬೇಕು ಅಂತ ಹೇಳಿ ಆ ಥರ ಅದೊಂದು ಪೇಷಂಟ್ ಇದೆ ಅಂತ ಹೇಳಿ ನನಗೆ ಚಾರ್ಜ್ ಕೊಟ್ಟರು. ಅದಾದಮೇಲೆ ಸರಿ ಅಂತಂದ್ವಿ. ಆಮೇಲೆ ಅದು ರಿಪೋರ್ಟ್ಸ್ ಎಲ್ಲ ತಗೊಂಡ್ ಬರಕ್ಕೆ ಹೇಳಿದೆ, ಅದು ಅವರು ತಗೊಂಡ್ ಬಂದರು. ಅವ್ರ ತಾಯಿಯೇ ಯಾರೋ ಅನ್ಸತ್ತೆ, ಅಸ್ಮಾ ಅವ್ರ ತಾಯಿ. ರಿಪೋರ್ಟ್ಸ್ ಎಲ್ಲ ತಗೊಂಡ್ ಬಂದು ತೋರಿಸಿದ್ರು. ಅದ್ರಲ್ಲಿ ನೋಡಿದ್ರೆ ಸ್ವಲ್ಪ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಇತ್ತು, ತೊಂದರೆ ಜಾಸ್ತಿ ಇದೆ ಅಮ್ಮ, ಇಲ್ಲಿ ಆಗೋದಿಲ್ಲ, ನೀವು ದೊಡ್ಡ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗತ್ತೆ, ಇಲ್ಲಿ ಟ್ರೀಟ್ಮೆಂಟ್ ಆಗೋದಿಲ್ಲ ಇದಕ್ಕೆ ಅಂತ ಹೇಳಿ ನಾನು ಅವ್ರಿಗೆ ಹೇಳಿದೆ. ಅದಕ್ಕೆ ಅವರು ಗಂಡಸ್ರು ಯಾರು ಇಲ್ಲ ನಮಗೆ, ಅದಕ್ಕೆ ಗಂಡಸ್ರು ಯಾರು ಬರಬೇಕು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಇಲ್ಲ, ನೀವು ಬೆಳಿಗ್ಗೆ ಬಂದಿದ್ದೀರಾ ಹನ್ನೆರಡುವರೆಗೆ, ಹನ್ನೆರಡುವರೆಯಿಂದ ನೀವು ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ದೀರಾ, ಗಂಡಸ್ರು ಇಲ್ಲ ಅಂತ ಹೇಳಿ ಮತ್ತೆ ನೀವು ರಾತ್ರಿ ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ತೊಂದರೆ ಆಗುತ್ತೆ, ಆ ಥರ ಮಾಡೋಂಗಿಲ್ಲಮ್ಮ ಅಂತ ಹೇಳಿ ಹೇಳಿದ್ದಕ್ಕೆ ಆಯ್ತು ಅಂತ ಹೇಳ್ಬಿಟ್ಟು ಯಾರೋ ಅವ್ರ ಕಡೆಯವ್ರು ಯಾರೋ ಬರ್ತಿದ್ದಾರೆ, ನಮ್ಮ ಯಜಮಾನ್ರು ಯಾರೋ ಬರ್ತಿದ್ದಾರೆ ಅಂತ ಹೇಳಿ ಒಂದು ಹತ್ತು ನಿಮಿಷದಲ್ಲಿ ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಸರಿ ಆಯ್ತು ಅಂತ ನಾನು ಸುಮ್ಮನಾದೆ. ಆಮೇಲೆ ನಾಲ್ಕು ಇಪ್ಪತ್ತು ಸುಮಾರಿಗೆ ಯಾರೋ ಒಬ್ರು ಗಡ್ಡ ಬಿಟ್ಕೊಂಡು ತಲೆ ಮೇಲೆ ಏನೋ ಒಂದು ಕಾಕಿ ಕಲರ್, ಕಾವಿ ಕಲರ್ದು ಏನೋ ಒಂದು ಪೇಟ ಥರ ಸುತ್ತಕೊಂಡು ಒಬ್ರು ಬಂದರು. ಅವ್ರು ಕೇಳಿದ್ರು ಏನಾಗಿದೆ ಅಂತ. ನಾನು ಬ್ಲಡ್ ರಿಪೋರ್ಟ್ಸ್ ಎಲ್ಲ ನೋಡ್ಬಿಟ್ಟು, ನೋಡಪ್ಪ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಇದೆ, ಆಮೇಲೆ ತೊಂದರೆ ಜಾಸ್ತಿ ಇದೆ, ಸೊ ಇಲ್ಲಿ ಆಗೋದಿಲ್ಲ, ನೀವು ಅದಕ್ಕೋಸ್ಕರ ದೊಡ್ಡ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾಗತ್ತೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ. ಅದು ಸಿ ಟಿ ಸ್ಕ್ಯಾನು ಮತ್ತು ಇನ್ನೂ ಬೇರೆ ಇನ್ನೂ ಹೈಯರ್ ಫೆಸಿಲಿಟೀಸ್ ಎಲ್ಲ ಬೇಕಾಗತ್ತೆ, ಸೊ ಅದಕ್ಕೋಸ್ಕರ ನೀವು ಹೋಗ್ಬೇಕಾಗತ್ತಪ್ಪ ಅಂತ ಹೇಳಿ ನಾನು ಅವ್ರಿಗೆ ಕೌನ್ಸಿಲ್ ಮಾಡಿದೆ. ಅವರು ಆಯಿತು ಅಂತ ಹೇಳಿ ಅದಕ್ಕೆ ಒಪ್ಕೊಂಡ್ರು. ಮತ್ತೆ ಹೋಗೋದಕ್ಕೆ ಹೇಗೆ ಹೋಗೋ ಹೋಗಬೇಕು ಅಂತ ಕೇಳಿದ್ದಕ್ಕೆ ನೀವು ಒನ್ not ಏಯ್ಟಿಗೆ ಫೋನ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಅವ್ರನ್ನ ಕಳಿಸ್ಬಿಟ್ಟು, ಅದೇ ಟೈಮಲ್ಲಿ ಬೇರೆ ಪೇಷಂಟ್ಸ್ ಇದ್ರು, ಬೇರೆ ಡೆಂಗ್ಯೂ ಫೀವರ್ ಪೇಷಂಟ್ಗಳು ಎಷ್ಟೊಂದು ಜನ ಇದ್ರು. ಸೊ ಅವ್ರಿಗೆಲ್ಲ ನಾನು ನೋಡಿ ಚೆಕ್ ಮಾಡಿ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಹಾಕೋದಕ್ಕೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಆ ಟೈಮಲ್ಲಿ ಅವರು ಮತ್ತೆ ಬಂದರು. ಅದೇ ಮಕ್ರಮ್ ಪಾಷಾ ಅನ್ನೋರು ಬಂದ್ಬಿಟ್ಟು ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದ್ದೆ, ಅವರೇನೋ ಅರ್ಧ ಗಂಟೆ ಒಂದು ಗಂಟೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ನನಗೆ ಹೇಳಿದ್ರು. ಅದಕ್ಕೆ ನಾನು ಇದ್ಕೊಂಡು ಸರಿ ಆಯಿತು ಬಿಡಪ್ಪ, ಆಂಬ್ಯುಲೆನ್ಸ್ ಸ್ವಲ್ಪ ತೊಂದರೆ ಇದೆ, ಬೆಳಿಗ್ಗೆಯಿಂದ ಹನ್ನೆರಡೂವರೆಯಿಂದ ನೀವು ಇಲ್ಲೇ ವೆಯ್ಟ್ ಮಾಡ್ಕೊಂಡಿದ್ದೀರಾ, ಬೆಳಿಗ್ಗೆಯಿಂದ ವೆಯ್ಟ್ ಮಾಡಿದರೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಏನಾಗುತ್ತೆ, ಎನಿವೇ ಟ್ರೀಟ್ಮೆಂಟ್ ಹೋಗ್ತಾ ಇದೆ ಅಲ್ವಾ, ಆಯ್ತು ಬಿಡು ಗಾಡಿ ಬರಲಿ, ಗಾಡಿ ಬಂದ್ಮೇಲೆನೆ ಕಳಿಸ್ತೀನಿ ಅಂತ ಹೇಳಿ ಹೇಳಿದೆ ನಾನು ಅವ್ರಿಗೆ. ಅದಕ್ಕೆ ಅವರು, ನೀನೇನಮ್ಮ ನೀನು ಗೌರ್ಮೆಂಟ್ ಕೆಲಸದಲ್ಲಿದ್ಯಾ, ನೀನೇನು ಡಾಕ್ಟ್ರಾ, ನೀನು ನೀನೇನು ಓದ್ಕೊಂಡಿದ್ಯಾ, ನೀನು ಇರ್ಲಿ ಬಿಡು ಅಂತ ಹೇಳ್ತೀಯಾ, ನೀನು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಗಾಡಿನ ಜಲ್ದಿ ಬರ್ಸಕ್ಕೆ ಹೇಳು ಅಂತ ಹೇಳಿ ಹೇಳಿದ್ರು. ನಾನು ಆ ಟೈಮಲ್ಲಿ ಬೇರೆ ಅಡ್ಮಿಟ್ ಆಗಿರುವಂಥ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಬರಿಬೇಕಾಗಿತ್ತು, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ನಾನು ಸರಿ ಅದ್ರ ಬಗ್ಗೆ ಕಿವಿ ಕೊಡಲಿಲ್ಲ ನಾನು. ಆ ಬಟ್ ಆದ್ರೆ ಅಪ್ಪ ಹಂಗೆ ಬೈ ಬೈತಾನೆ ಇದ್ರು. ಆಮೇಲೆ ನಾನು ಇತ್ಕೊಂಡು ಹೇಳಿದೆ, ಆಂಬ್ಯುಲೆನ್ಸ್ ಅರೇಂಜ್ ಮಾಡೋದು ನನ್ನ ಜವಾಬ್ದಾರಿ ಅಲ್ಲಪ್ಪ, ಆಂಬ್ಯುಲೆನ್ಸ್ ಬಂದ್ರೆ ನಾನು ಕಳ್ಸ್ಕೊಡ್ತೀನಿ, ನನ್ನ ಜವಾಬ್ದಾರಿ ಬರೀ ಟ್ರೀಟ್ಮೆಂಟ್ ಕೊಡೋದು ಅಷ್ಟೇ ನನ್ನ ಜವಾಬ್ದಾರಿ ಅಂತ ಹೇಳಿ ನಾನು ಸುಮ್ಮನಾದೆ. ಅಷ್ಟರಲ್ಲಿ ಅವರು, ನಾನು ಅದ್ಯಾವುದೋ ಸಂಘ, ಅದ್ಯಾವುದೋ ಯಾವುದೋ ಪಾರ್ಟಿ, ಅದೇ ಈ ಎಲೆಕ್ಷನ್ಗೆ ಈ ಎಲೆಕ್ಷನಲ್ಲಿ ನಾವು ಗೆದ್ದಿದ್ದೀವಿ, ನಾವು ಈ ಪಾರ್ಟಿದು, ನಾನು ಸಂಘದ ನಾನು ಲೀಡರ್, ನಾನು ಹಂಗೆ ಹಿಂಗೆ ಅಂತ ಹೇಳಿ ಜಾಸ್ತಿ ಅವರು ಇರಿಟೇಟ್ ಮಾಡಕ್ ಶುರು ಮಾಡಿದ್ರು. ನಾನು ಇದ್ಕೊಂಡು ಸರಿ ಆ ಥರ ಇದ್ರೆ ತುಂಬಾ ಸಂತೋಷ, ನೀವು ನಿಮ್ಮ ಇವ್ರಿಗೆ ನಿಮ್ಮ ಸಂಘದಿಂದನೇ ಆಂಬ್ಯುಲೆನ್ಸ್ ಕರ್ಸ್ಕೊಂಡ್ಬಿಡಪ್ಪ, ನಂದೇನು ಅಭ್ಯಂತರ ಇಲ್ಲ, ಗಾಡಿ ಬಂದ ತಕ್ಷಣ ನಾನು ಶಿಫ್ಟ್ ಮಾಡ್ತೀನಿ, ನನಗೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿ ನಾನು ಹೇಳಿದೆ. ಅದಕ್ಕೆ ಅವರು ಸಿಟ್ಟಾಗ್ಬಿಟ್ಟು ಯಾರ್ಯಾರಿಗೋ ಫೋನ್ ಮಾಡಿ ಎಲ್ಲ ಕರ್ಸ್ಕೊಂಡ್ರು. ಇನ್ನೊಬ್ರು ಯಾರೋ ಒಬ್ರು ಬಂದ್ರು. ನಾನು ಬೇರೆ ಪೇಷಂಟ್ಸ್ಗೆ ನಾನು ಟ್ರೀಟ್ಮೆಂಟ್ ಬರೀತಾ ಇದ್ರೆ ಅವ್ರು ಬಂದ್ಬಿಟ್ಟು ಜೋರ್ ಜೋರಾಗಿ ಕಿರ್ಚಾಡ್ಕೊಂಡು, ಹಾ ನೀವು ದುಡ್ಡು ಕೇಳ್ತಿದ್ದೀರಾ, ಆಂಬ್ಯುಲೆನ್ಸ್ ದುಡ್ಡು ಕೇಳ್ತಿದ್ದೀರಾ, ಹಂಗೆ ಹಿಂಗೆ ಅಂತ ಕಿರ್ಚಾಡಕ್ ಶುರು ಮಾಡಿದ್ರು. ಆಮೇಲೆ ವಿಡಿಯೋ ರೆಕಾರ್ಡ್ ಮಾಡಕ್ಕೆ ಶುರು ಮಾಡಿದ್ರು. ನಾನು ನಾನು ಆ ಕಡೆ ತಿರುಗಿ ನೋಡ್ಲಿಲ್ಲ, ಏನೋ ಮಾಡ್ಕೋತಾರೆ ಅಂತ ನಾನು ಸುಮ್ಮನೆ ಇದ್ದೆ. ಅಷ್ಟರಲ್ಲಿ ನಮ್ಮ ಬೇರೆ ನಮ್ಮ ಸಿಬ್ಬಂದಿ ಆದಂತಹ ಸೀನಪ್ಪ ಮತ್ತೆ ವೆಂಕಟೇಶಪ್ಪ ಅವರೆಲ್ಲ ಬಂದ್ರು. ವಿಡಿಯೋ ಎಲ್ಲ ರೆಕಾರ್ಡ್ ಮಾಡೋ ಹಾಗಿಲ್ಲಪ್ಪ ಅಂತ ಹೇಳಿ ಅವ್ರಿಗೆ ಹೇಳಿದ್ದಕ್ಕೆ ಅವರು ಇಮಿಡಿಯೇಟ್ ಆಗಿ ಅವ್ರಿಗೆ ಕುತ್ತಿಗೆ ಹಿಡಿದು ಅವ್ರಿಗೆ ಬೆನ್ನಿಗೆಲ್ಲ ಹೊಡೆಯೋದಕ್ಕೆ ಶುರು ಮಾಡಿದ್ರು. ಆಮೇಲೆ ನಾನು ಇಟ್ಕೊಂಡು, ಏನಪ್ಪ ಈ ಇದರಲ್ಲಿ ಡ್ಯೂಟಿ ಮೇಲೆ, ಆನ್ ಡ್ಯೂಟಿಯಲ್ಲಿರೋ ಸ್ಟಾಫ್ ಮೇಲೆ, ಗೌರ್ಮೆಂಟ್ ಹಾಸ್ಪಿಟಲ್ ಸ್ಟಾಫ್ ಮೇಲೆಲ್ಲ ನೀವೆಲ್ಲ ಕೈ ಇಡ್ತೀರಾ, ಪೊಲೀಸ್ ಅವ್ರಿಗೆ ಫೋನ್ ಮಾಡಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕು, ಇಂಥವ್ರಿಗೆಲ್ಲ ಆವಾಗಲೇ ಬುದ್ಧಿ ಬರುತ್ತೆ ಅಂತ ಹೇಳಿ ನಾನಿದ್ದು ಹೊರಗಡೆ ಬಂದೆ. ಅಷ್ಟರಲ್ಲಿ ಅವರು ಹೊರಗಡೆ ಬಂದ್ಬಿಟ್ಟು ಅವರು ಅವರು ಹೆದರ್ಕೊಂಡ್ರು ಅನ್ಸತ್ತೆ ಪೊಲೀಸ್ ಅಂದ ತಕ್ಷಣ.
ತಕ್ಷಣ ಸೈಯದ್ ಮಕ್ರಮ್ ಪಾಷಾ ಅನ್ನೋರು ಓಡ್ ಹೋಗ್ಬಿಟ್ಟು ಆ ಕಡೆಯಿಂದ ತಿರ್ಗಾ ಓಡ್ ಬಂದು, ಏನೇ ನೀನೆಲ್ಲ ಒಂದು ಡಾಕ್ಟ್ರೇನೆ ನೀನು, ನೀನೇನೇ ಓದ್ಕೊಂಡಿದ್ಯಾ ನೀನು, ನನ್ನ ಮಗಳನ್ನ ಸಾಯಿಸ್ಬಿಟ್ಟಿಯಲ್ಲೇ, ಏನ್ ಇಂಜೆಕ್ಷನ್ ಹಾಕಿದ್ಯಾ ನೀನು, ಸತ್ತೋದ್ಲಲ್ಲೇ ನನ್ನ ಮಗಳು ಅಂತ ಹೇಳ್ಬಿಟ್ಟು ಇನ್ನು ಏನೇನೋ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈಕೊಂಡು ನನಗೆ ಬಂದು ಮ್ಯಾನ್ ಹ್ಯಾಂಡಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ನಾನು ಅಷ್ಟರಲ್ಲಿ ನಾನು ಈ ಕಡೆಯಿಂದ ನಾನು ಬೇರೆ ಕಡೆಗೆ ನಾನು ಹೋಗ್ಬಿಟ್ಟೆ.